ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮಲ್ಬಾಲ್ ತಾಲೂಕು ಎನ್ ಹೋಟೆಲ್ ಟೊಮೊಟೊ ಮಾರ್ಕೆಟ್ ಅಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ ಇದಕ್ಕೆ ನಮ್ಮ ವಂಶೋದಯ ಆಸ್ಪತ್ರೆ ಕೋಲಾರ ಮತ್ತು ಜಿಇಎಫ್ಒ ಕಣ್ಣಿನ ಆಸ್ಪತ್ರೆಯ ಒಂದು ಸಿಬ್ಬಂದಿ ಅದೇ ರೀತಿ ಒಂದು ಕರ್ನಾಟಕ ಪುಟ್ ಬ್ಯಾಂಕ್ ಅವರು ಮತ್ತು ಹೆಣ್ಣುಡ್ಡಲಿ ಟೊಮೊಟೊ ಮಾರ್ಕೆಟ್ ಸಂಘದ ಎಲ್ಲ ಮಂಡಿ ಮಾಲಕರ ಸಹಯೋಗದಲ್ಲಿ ಈ ದಿನ ಮಾರ್ಕೆಟ್ ಅಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ ಇದಕ್ಕೆ ಎಲ್ಲ ನಮ್ಮ ಮಾರ್ಕೆಟಿನ ಮಾರ್ಕಟ್ಟಿನ ಕಾರ್ಯದರ್ಶಿ ಕಾರ್ಯದರ್ಶಿಯಾದ ಹಂಸಕಲಾ ಅವರು ಮೇಡಮ್ ಅವರು ಬಂದು ಮತ್ತು ಅವರ ಸಿಬ್ಬಂದಿ ನೆನ್ನೆ ಮೇಡಮ್ ಇಲ್ಲಿ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರನ್ನ ಆಚರಿಸ್ಬೇಕಂತ ಕೇಳಿದಾಗ ಸರ್ ರೈತರಿಗೂ ಕಾರ್ಮಿಕರಿಗೆ ಒಳ್ಳೆ ಸರ್ ನಾವು ಅಲ್ಲೇ ಇದ್ದು ಎಲ್ಲ ಚೆಕ್ಅಪ್ ಅನ್ನ ಮಾಡಿಸೋಣ ನಿಮ್ ಜೊತೆ ನಾವು ಇರ್ತೀವಿ ಅಂತೇಳಿ ಇವತ್ತು ಬೆಳಗ್ಗೆಯಿಂದ ಮೇಡಮ್ ಅವರು ಹಂಸಕಲಾ ಮೇಡಮ್ ಅವರು ಇಲ್ಲೇ ಇದ್ದು ಅವ್ರ ಸಿಬ್ಬಂದಿ ಇಟ್ಕೊಂಡು ಏನೇ ಇಲ್ಲಿ ರೈತರಿಗೆ ಏನ್ ಬೇಕಾದ ಇಲ್ಲಿ ನಿಂತು ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ರೆ ಅವರು ನಮ್ಮ ಮಾರ್ಕೆಟ್ ಇಂದ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ ಯಾಕಂದ್ರೆ ಇವತ್ತು ಮಾರ್ಕೆಟ್ ಇರ್ಬೇಕಂದ್ರೆ ರೈತರು ಮತ್ತು ಕಾರ್ಮಿಕರು ಮುಖ್ಯ ಆ ಇಬ್ಬರು ಇದ್ರೆ ನಾವು ಏನನ್ನು ಮಾಡ್ಬೇಕಂದ್ರೂ ಸಹ ಅವ್ರ ಒಂದು ಆರೋಗ್ಯವನ್ನು ನಾವು ಕಾಪಾಡಬೇಕು ಅದಕ್ಕೋಸ್ಕರ ಇವತ್ತು ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಇಲ್ಲಿ ಮಾಡಿಸ್ತಾ ಇದ್ದೀವಿ ಯಾಕಂದ್ರೆ ಕಾರ್ಮಿಕರು ಬೆಳಗ್ಗೆ ಬಂದ್ರೆ ಇರ್ತಾರೆ ಅವರು ಬಿ ಪಿ ಶುಗರ್ ಏನು ಗೊತ್ತಾಗಲ್ಲ ನೋಡ್ಕೊಳಲ್ಲ ಇವಾಗ ಎಲ್ಲರೂ ಕರ್ಸ್ಕೊಂಡ್ ಬಂದು ಚೆಕ್ ಮಾಡಿಸ್ತಾ ಇದೀವಿ ಇವತ್ತು ಸುಮಾರು ಇನ್ನೂರ ಐವತ್ತಿಂದ ಮುನ್ನೂರು ಜನರಿಗೆ ಚೆಕ್ಅಪ್ ಮಾಡಿಸ್ತಾ ಇದ್ದಾರೆ ಇಲ್ಲಿ ಒಂದು ರೈತರು ಮತ್ತು ಕಾರ್ಮಿಕರು ಮಂದಿ ಮಾಲೀಕರು ಎಲ್ಲರೂ ಸಹ ಇದ್ದು ಇಲ್ಲಿ ಎಲ್ಲಾ ರೈತರು ಕಾರ್ಮಿಕರು ಬಂದು ಚೆಕ್ ಮಾಡ್ಸಿ ಅವ್ರಿಗೆ ಆರೋಗ್ಯ ಹೆಂಗೆ ಯಾವ ತರ ಇದೆ ಅಂತ ಡಾಕ್ಟರ್ ಕೇಳಿ ಈ ಮುಂದಿನ ಚಿಕಿತ್ಸೆಗೆ ಬೇಕಾದ್ರೆ ಈ ತರ ಅವ್ರು ಬರ್ಕೊಡ್ತಾರೆ ಇಂತ ಹಾಸ್ಪಿಟಲ್ ಹೋಗಿ ಚೆಕ್ ಆ ತರ ಇವತ್ತು ನಮ್ಗೆ ಡಾಕ್ಟರ್ ಕೂಡ ವಂಶಾಲಯ ಹಾಸ್ಪಿಟಲ್ ಅವರಿಂದ ಒಳ್ಳೆ ಒಂದು ಅಹ್ ಸೇವೆ ಇದೆ ನಮ್ಗೆ ಯಾಕಂದ್ರೆ ಅವ್ರ ಮಾರತ ಸೇವೆ ಒಂದು ಮುಲಬಾಳ್ ತಾಲೂಕಲ್ಲಿ ನನಗ್ ಗೊತ್ತಂಗೆ ಎಲ್ಲಾ ಪಂಚಾಯತ್ ಆಗ್ಲಿ ಒಂದು ಆಫೀಸ್ ಆಗ್ಲಿ ಸ್ಕೂಲ್ ಆಗ್ಲಿ ಅಲ್ಲಿ ಅಲ್ಲಿಯಲ್ಲೂ ಸಹ ಹೋಗಿ ಬಡವರಿಗೆ ಕಾರ್ಮಿಕರಿಗೆ ಒಳ್ಳೆ ಆರೋಗ್ಯ ಕಾಪಾಡಬೇಕು ಒಳ್ಳೆ ಹೇಳಿ ಇವತ್ತು ವಂಶೋಧ ಹಾಸ್ಪತ್ರೆ ಅವರು ಮಾತ್ರ ಒಳ್ಳೆ ಕೆಲಸ ಮಾಡ್ತಾರೆ ನಿಜವಾಗ್ಲೂ ಅವರಿಗೆ ನಮ್ಮ ಮಾರ್ಕೆಟ್ ಮತ್ತು ಎಲ್ಲ ರೈತ ಮತ್ತು ಕೂಲಿ ಕಾರ್ಮಿಕರು ಎಲ್ಲರನ್ನ ಅವ್ರು ಪುತ್ಕೊಂಡು ಸೆಲ್ಬೇಕು ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಇಂತ ಒಳ್ಳೆ ಕೆಲಸಗಳು ಮಾಡ್ರೆ ಮುಂದೆ ಪ್ರತಿ ದಿನಾನು ಪ್ರತಿ ವರ್ಷನೂ ಸಹ ಈ ತರ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ನಮ್ಮ ರೈತರು ಮತ್ತು ಕಾರ್ಮಿಕರು ಒಳ್ಳೆ ಒಂದು ಆರೋಗ್ಯನ ಕಾಪಾಡ್ಬೇಕು ಯಾಕಂದ್ರೆ ನಾವು ಆರೋಗ್ಯ ಇದ್ರೆ ನಮ್ಮ ಫ್ಯಾಮಿಲಿ ಆರೋಗ್ಯ ಇರತ್ತೆ ನಮ್ಮ ಆರೋಗ್ಯ ನಮ್ಮ ಫ್ಯಾಮಿಲಿ ಎಲ್ರು ಅಂತ ನಾವು ಆರೋಗ್ಯ ಇರಬೇಕು ಯಾಕಂದ್ರೆ ಬೆಳಗ್ಗೆ ಬಂದು ಇಲ್ಲಿ ಕಾರ್ಮಿಕರು ಬಂದು ಬೆಳಿಗ್ಗೆ ಸಾಯಂಕಾಲವರೆಗೂ ಕಷ್ಟ ಬಿದ್ದು ಸಾವಿರ ಐನೂರು ಹತ್ಕೊಂಡು ಹೋಗಿ ಮಕ್ಕಳು ಮತ್ತು ಫ್ಯಾಮಿಲಿ ಅನ್ನ ಮಾಡಿ ನೋಡೋದವ್ರು ಅದಕ್ಕೆ ಅವ್ರು ಚೆನ್ನಾಗಿರ್ಬೇಕು ಅವ್ರು ಚೆನ್ನಾಗಿದ್ರೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ತಾರೆ ಮಕ್ಕಳು ಇವಾಗ ಓದಿಸ್ಬೇಕು ಅಂದ್ರೆ ಇವ್ರ ಇವ್ರ ಇರ್ಬೇಕು ಇವ್ರಿದ್ರೇನೆ ಏನು ಮಾಡಕ್ಕುನು ಅದಕ್ಕೋಸ ನಾವ್ ಎಲ್ರು ಕರ್ಸ್ಕೊಂಡ್ ಬಂದು ಒಂದು ಚೆಕ್ಅಪ್ ಮಾಡಿಸಿ ಒಂದು ಆರೋಗ್ಯನ ಉಚಿತವಾಗಿ ಆರೋಗ್ಯ ಅದೇ ತಪಾಸಣೆ ಮಾಡ್ತೇವೆ ಅದೇ ರೀತಿ ಅವ್ರಿಗೆ ಯಾವ ಮೆಡಿಸಿನ್ ಪಾತ್ರನೂ ಬೇಕಾದ್ರೂ ಸಹ ಉಚಿತವಾಗಿ ಮೆಡಿಸಿನ್ ಪರಿಸ್ತಾ ಇದ್ದೇವೆ ಒಳ್ಳೆ ಒಂದು ಪ್ರಶ್ನ ಸಿಗ್ತಾ ಇದೆ ಸುಮಾರು ಇನ್ನೂರ ಐವತ್ತಿನ ಮುನ್ನೂರು ಜನರು ಚೆಕ್ಅಪ್ ಮಾಡ್ಕೊಂತ ಇದಾರೆ ಇವತ್ತು ಹಾರ್ಟ್ ಇ ಸಿ ಜಿ ಮಾಡಿದಾಗ ಹಾರ್ಟ್ ಪ್ರಾಬ್ಲಮ್ ಕೂಡ ಕೆಲವರು ಬಂತು ಚೆಕ್ಅಪ್ ಮಾಡಿಸಿ ಇಲ್ಲದಂದ್ರೆ ಕೋಲಾರ ಹಾಸ್ಪಿಟಲ್ ಚೆಕ್ ಮಾಡ್ಸಿ ಬಿ ಪಿ ಜಾಸ್ತಿ ಇದೆ ಇದಕ್ಕೆ ಈ ಟ್ಯಾಬ್ಲೆಟ್ ತಕೊಳ್ರಿ ಶುಗರ್ ಜಾಸ್ತಿ ಇದೆ ಈ ಟ್ಯಾಬ್ಲೆಟ್ ನೀ ಟ್ಯಾಬ್ಲೆಟ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ಕೂಡ ಒಳ್ಳೆ ಒಂದು ಒಂದು ತಪಾಸಣೆಯನ್ನು ನಡೀತಾ ಇದಾರೆ ಇದಕ್ಕೆ ಎಲ್ಲಾ ರೈತ ಬಾಂಧವರು ಮತ್ತು ಎಲ್ಲರು ಇದಕ್ಕೆ ನಮ್ಮ ಮಂಡಿ ಮಾಲಕರು ಮುಖ್ಯವಾಗಿ ನಮ್ಮ ಮಂಡಿ ಮಾಲೀಕರು ಇಲ್ಲೇ ಇದ್ದು ಎಲ್ಲರೂ ಇಲ್ಲಿ ಒಂದು ಚೆಕ್ಅಪ್ ಮಾಡಿಸ್ತಾ ಇದ್ದಾರೆ ರೈತರಿಗೆ ಕಾರ್ಮಿಕರಿಗೆ ಒಳ್ಳೇದಾಯ್ತು ಮುಂದಿನ ದಿನ ಸಹ ಇದೇ ತರ ಒಂದು ಕ್ಯಾಂಪ್ ಅನ್ನು ಕೂಡ ಮಾಡ್ತೀವಿ ಇವತ್ತು ಅದೇ ನಂತರ ಜಿ ಎಫ್ ಕಣ್ಣಿನ ತಪಾಸಣೆ ಒಂದು ಅದನ್ನೇ ಇಲ್ಲಿ ತಪಾಸಣೆ ಮಾಡಿಸ್ತಾ ಇದ್ದೀವಿ ಅದಕ್ಕೆ ಏನನ್ನ ದುರದೃಷ್ಟಿಯನ್ನ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಪೆಕ್ಸ್ ಕೂಡ ಗ್ಲಾಸ್ ಫ್ರೀ ಆಗಿ ಕೂಡ ಕೂಡ ಒಂದು ಇದು ಮಾಡಿದ್ದೀವಿ ಅದು ಸುಮಾರು ಎಂಟು ಹತ್ತು ದಿವಸದಲ್ಲಿ ಅದರ ಗ್ಲಾಸ್ ಕೂಡ ತರಿಸ್ತೀವಿ ಕೊಡ್ತೀವಿ ಇದಕ್ಕೆ ಮೆಡಿಸಿನ್ ಫ್ರೀ ಗ್ಲಾಸ್ ಫ್ರೀ ಇಲ್ಲಿ ಎಲ್ಲಾ ಯಾವುದೇ ಚೆಕ್ಅಪ್ ಕೂಡ ಫ್ರೀ ಇದೆ ಸುಮಾರು ಈ ಎಲ್ಲಾ ಚೆಕಪ್ ಮಾಡ್ಕೊಂಡ್ರು ಯಾವ ಹಾಸ್ಪಿಟಲ್ ಹೋದ್ರು ಐದ್ ಸಾವಿರ ರೂಪಾಯಿ ಆಗುತ್ತೆ ಬಿಲ್ ಐದ್ ಸಾವಿರ ಆಗುತ್ತೆ ಒಂದು ಇ ಸಿ ಜಿ ಬಿ ಪಿ ಶುಗರ್ ಇದೆಲ್ಲಾ ಫುಲ್ಲು ಮೆಡಿಸಿನ್ ಕಣ್ಣಿನ ತಪಾಸಣೆ ಎಲ್ಲ ಮಾಡ್ಬೇಕಾದ್ರೆ ಸುಮಾರು ಐದ್ ಸಾವಿರ ರೂಪಾಯಿ ಆಗುತ್ತೆ ಐದ್ ಸಾವಿರ ಕೂಡ ಒಂದ್ ರೂಪಾಯಿ ಕೂಡ ಕೂಡ ಉಚಿತವಾಗಿ ಮಾಡ್ತಾ ಇರೋದು ಇಂತಹ ಶಿಬಿರಗಳನ್ನ ಉಚಿತ ಶಿಬಿರ ಎಲ್ಲಾನ ನಡೀಲಿ ಹೋಗಿ ನೀವು ತೋರ್ಸ್ಕೋಬೇಕು ಒಳ್ಳೇದಾಗತ್ತೆ ನಮ್ಮ ಡಾಕ್ಟರ್ ಹ ಪೂರ್ವ ರೆಡ್ಡಿ ಅವ್ರು ನಮ್ಗೆ ನಿಜವಾಗ್ಲೂ ಒಳ್ಳೆ ಕೂತ್ಕೊಂಡ್ರೆ ಆ ಪೇಶೆಂಟ್ ಗೆ ಯಾವ್ತರ ಹೇಳ್ತಾ ಇದ್ರೆ ನಿಜವಾಗ್ಲೂ ನಿಧಾನಾಗಿ ನಿಮ್ಗೆ ಬಿ ಪಿ ಈ ತರ ಇದೆ ಶುಗರ್ ಈ ತರ ಇದೆ ಒಳ್ಳೆ ಒಳ್ಳೆ ನೀಟಾಗಿ ಹೇಳ್ತಾ ಈ ತರ ನೀನು ಮಾಡ್ತೇವೆ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಇಲ್ಲಾಂದ್ರೆ ಈ ಟ್ಯಾಬ್ಲೆಟ್ ತಗೋಬೇಕಂತ ಕೂರ್ಸ್ಕೊಂಡು ನಿಧಾನ ಒಂದ್ ಐದೈದು ನಿಮಿಷ ಒಬ್ಬರು ಕೂತ್ಕೊಂಡು ಮಾತಾಡಿ ಅವ್ರಿಗೆ ಯಾವ ತರ ಮೆಡಿಸಿನ್ ಬೇಕು ಅಂತ ಹೇಳ್ತಾ ಇದ್ರೆ ಇದಕ್ಕೆ ಅವ್ರಿಗೂ ಸಹ ನಮ್ಮ ಮಾರ್ಕೆಟ್ ಇಂದ ಅವ್ರಿಗೆ ಅಭಿನಂದಿಸೋಣ ಯಾಕಂದ್ರೆ ಇಂತ ಒಳ್ಳೆ ಕೆಲಸ ಡಾಕ್ಟ್ರು ಅವ್ರ ಸಿಬ್ಬಂದಿ ಹೊಂದ್ಸೋದಯ ಅವರು ಅವರು ಒಂದು ಸಿಬ್ಬಂದಿ ಮತ್ತು ಕಣ್ಣಿನ ಜಿಇಎಫ್ ಅವರ ಸಿಬ್ಬಂದಿ ಎಲ್ಲರೂ ಬಂದು ನಮ್ಗೆ ರೈತರಿಗೂ ಮತ್ತು ಕಾರ್ಮಿಕ ಕೆಲಸ ಮಾಡ್ಕೊಳ್ತಾ ಇದ್ದಾರೆ ಇಂತಹ ಅವರಿಗೆ ನಾವು ದೇವರು ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತಿನ ನಮ್ಮ ಮಾರ್ಕೆಟಿನ ಕಾರ್ಯದರ್ಶಿ ಆದ ಅಂಶಕಲಾ ಮೇಡಮ್ ಕೂಡ ಸಹ ಇಲ್ಲೇ ಇದ್ದು ರೈತರ ಬಗ್ಗೆ ಒಳ್ಳೆಯ ಒಂದು ಪ್ರಾರ್ಥ ಕೊಟ್ಟಿದ್ದಾರೆ ಅದಕ್ಕೆ ಮಂಡಿ ಮಾಲೀಕರು ಮತ್ತು ಎಲ್ಲ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ಲರಿಗೂ ಸ್ವಾಗತ ನಮಸ್ಕಾರ ಜಯ ನಮಸ್ಕಾರ ಈ ದಿನ ಏನು ನಮ್ಮ ಹೊಟ್ಟಿ ಉಪ ಮಾರುಕಟ್ಟೆಯ ನಮ್ಮ ಪೇಟೆ ಕಾರ್ಯಕರ್ತರ ಸಂಘದಿಂದ ಏನಿ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದು ರೈತರಿಗೆ ನಮ್ಮ ಹಮಾಲಿ ಅವರಿಗೆ ಮತ್ತೆ ವರ್ತಕರಿಗೂ ಸಹ ಈ ಆರೋಗ್ಯ ತಪಾಸಣೆಯ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ ಆಮೇಲೆ ನಮ್ಮ ವರ್ತಕರ ಸಂಘದ್ದು ಈ ಹಮ್ಮಿಕೊಂಡಿರೋದ್ರಿಂದ ಇಲ್ಲಿ ಯಾರೊಬ್ರಿಗೂ ಆರೋಗ್ಯ ಸಮಸ್ಯೆ ಈಗ ಅವ್ರಿಗೆ ಬಂದಿರೋದ್ ಗೊತ್ತಾಗಿರೋದು ಇಲ್ಲ ಕೆಲವರಿಗೆ ಈಗ ಅಂತವ್ರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ ಸಂಘದ ವತಿಯಿಂದ ತುಂಬಾ ಒಳ್ಳೆ ಉಪಯುಕ್ತ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಹೊಟ್ಟಿ ಉಪ ಮಾರುಕಟ್ಟೆಯಲ್ಲಿ ಎಲ್ಲಾ ರೈತ ಬಾಂಧವರು ಹಾಗೂ ಹಮಾಳ್ರು ಹಾಗೂ ಸಾರ್ವಜನಿಕರು ಸಹ ಈ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ అందరికి నమస్కారం నా పేరు డాక్టర్ పూర్ణ చంద్ర కన్సల్టెంట్ ఫిజిషియన్ లాగా పనిచేస్తున్నాను ఈ రోజు ఈ వడ్డలి టమాటా మార్కెట్ లో జనరల్ క్యాంప్ జరుగుతోంది మాకు ఈ ఆపర్చునిటీ ఇచ్చినందుకు సత్యన్న కి చాలా ధన్యవాదాలు తర్వాత ఈ రోజు మేము మోస్ట్లీ ఫిఫ్టీ టు త్రీ హండ్రెడ్ పేషెంట్స్ చూస్తున్నాము చాలా మంది వీళ్ళలో డయాబెటిక్ పేషెంట్స్ ఉన్నారు షుగర్ పేషెంట్ అదే బీపీ పేషెంట్స్ ఉన్నారు ఎవరికి అంత అవగాహన లేదు ఏమి ఎలా తీసుకోవాలి ఎలా టాబ్లెట్లు వాడాలి ఎలా ఎప్పుడు టెస్ట్లు చేయించుకోవాలి అనేది చాలా మందికి అవి మేము నేర్పించాము ఈరోజు అండ్ పేషెంట్లు ఫస్ట్ ఏదైనా ముందు ప్రాబ్లం ఏమన్నా ఉంటే వెంటనే హాస్పిటల్కి పంపి అదే రమ్మని చెప్పడానికి కూడా ట్రై చేసాము ఇంకా రైతులు చాలా మంది రైతులు వచ్చారు టమాటా మండి నుంచి వాళ్ళకి చాలా హెల్ప్ఫుల్ అవుతుంది ఈ క్యాంప్ యాక్చువల్లీ వాళ్ళలో చాలా మందికి ఈసీజి తర్వాత షుగర్ టెస్ట్ బీపీ టెస్ట్ ఇవన్నీ చేసాము అని ఫ్రీ మెడికేషన్స్ కూడా ఇచ్చాము మేము సో వాళ్ళకి కొద్దిగా హెల్త్ హ్యాబిట్స్ బెనిఫిట్స్ ఎలా ఉంటాయి ఏంటి అనేది కూడా చాలా ఎక్స్ప్లెయిన్ చేసాము ಎಲ್ರಿಗೂ ನಮಸ್ಕಾರ ಈ ಒಡ್ ಮಾರ್ಕೆಟ್ ಇಂದ ನಮ್ಮ ಏನಾರ ಸತ್ಯಣ್ಣ ಅವರು ಈ ಕ್ಯಾಂಪ್ ಮೂಲಕ ಎಲ್ಲರಿಗೂ ರೈತರಿಗೂ ರೈತ ಕಾರ್ಮಿಕರಿಗೂ ಎಲ್ಲ ನಮ್ಮ ಹಂಸಕಲ ಮೇಡಮ್ ಅವರಿಂದ ಕಾರ್ಯದರ್ಶಿ ಅವರಿಂದ ಎಲ್ಲರಿಗೂ ಉಚಿತ ಪಿ ಶುಗರ್ ಈ ಸಿ ಜಿ ಮತ್ತು ಎಲ್ಲ ಎಲ್ಲ ಇದರಿಂದ ನಮ್ಮ ಒಡ್ಡಳ್ಳಿ ಮಾರ್ಕೆಟ್ ಇಂದ ಉಚಿತವಾಗಿ ಮಾಡಿರೋದ್ರಿಂದ ಎಲ್ಲರಿಗೂ ಸಂತೋಷವಾಗಿ ಎಲ್ಲರೂ ಬಂದು ಮಾಡಿಸ್ಕೊಬೇಕು ಯಾರು ಇರಬಾರ್ದು ಎಲ್ಲ ಬಂದು ಮಾಡಿಸ್ಕೊಂಡು ಇದ್ರ ಇದ್ರ ಬಗ್ಗೆ ಐದು ಸಾವಿರವರೆಗೂ ಆಗುತ್ತೆ ಕನಿಷ್ಠ ಅಂದ್ರೆ ಬಂದು ಎಲ್ಲರೂ ಮಾಡಿಸ್ಕೊಂಡು ಏನ ಏರುಪೇರು ಇದ್ದು ಇದ್ದರೆ ಎಮ್ ಡೇಟ್ ಆಗಿ ಹೋಗಿ ನೋಡಿಸ್ಕೊಂಡು ಉಚಿತವಾಗಿ ನೋಡ್ಸ್ಕೊಂಡು ಬಂದು ಒಳ್ಳೆಯದು ಇದಕ್ಕೆಲ್ಲ ಇದಕ್ಕೆಲ್ಲ ಎನ್ ಆರ್ ಎಸ್ ಅವರಿಂದ ನಮ್ಮ ಮಂಡ್ಯ ಮಾಲೀಕರಿಂದ ನಮ್ಮ ಮಂಡ್ಯ ಮಾಲೀಕರು ಯಾವಾಗ್ಲೂ ಇಂಥ ಕೆಲಸಗಳಲ್ಲಿ ಎಲ್ಲರಿಗೂ ಮುಂದೆ ಇದ್ದು ಇವರೆಲ್ಲ ನಮ್ಮ ಕಮಿಟಿಯವರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಯಾವಾಗ್ಲೂ ಬಿಡದೋರ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ ನಮ್ಮೆಲ್ರಿಗೂ ಸಂತೋಷ

এই যে দেখো এখানে আছে যে এখানে সিগন্যাল হচ্ছে সিগন্যাল পার্সাল একটু ধর দাও এই ক্যান্সার ক্যান্সার मोरो, हम्म बोलिए तो, बात करने के है, हाँ, हमारे यहाँ पर भी है, नहीं नहीं, ना लोने होगा, क्या करूँ ना ये, क्या, अब ಬಳಿಯೆ ಬಳಿಯನೆ ಫಿಕ್ಷಸ್ ಮೇಲೆ ತೋರಿಸ್ತೀನಿ ಹಾ ಓಕೆ ಫನ್ನಿ ಸರ್ ನೋಡಿ ಕೊನೆಗೆ ಮಾತ್ರ ಓಕೆ ನೋಡಿ ಗುಡ್ ಹಿಡ್ಕೊಂಡಾ ಏನಿಲ್ಲ ನೀವು ಬೇಕಾದ್ರೆ ಯಾವಾಗ ಬೇಕು ಅಂತ ಹೇಳಿ ಈ ಇದರದು ಫುಲ್ ಆಗಾ ಟೀಕೇಡ್ इसको ಕೊಡು ಸರ್ थैंक यू ಹಲೆಲ್ಲಾ ವಾ ಬಾಯ್ ಮಲ್ बायनो लिस्ट बॉक्स है वो न्यू शेप टेक्निक सुनाओ ओके बोलो बोलो गलत बात नहीं है ऐसे दिस को बोलते हैं ना मतलब या फिर जनरल में बोल रहे हैं यो शो करने के लिए या मतलब कौन से क्वेश्चन ओके एक बात है पिंगरोस्टा तुमने ऐसे तो बिल्कुल नहीं लूटो मावर के मुंह में जाए ओमा का घोड़ा ओमा लाडा ओम अभिषेक जी के नाम से ओम अभिषेक जी के नाम से ओम यार बढ़ गया लूटो करने अक्षुपात नाम है जिसे अपने बिल्कुल बढ़ा दिया बहुत अच्छी सांस बिल्कुल हाँ बीपी कौन है ऑल इंडिया का बीपी बीप ನಮ್ಮ ದಾದಿ ಇಷ್ಟರ ಕೋಲ್ ಏನಾದ್ರೂ ಆಟದ ಆಟದ ನಂತರ ದಾದಿ তুলা <coughs> হ্যাল <coughs> <coughs> มาก็ไปหมดแล้วนะเนี่ยเนี่ยมันเป็นอะไรเนี่ย22 <laughs> 22 <laughs>